ಹಾಯ್ ಫ್ರೆಂಡ್ಸ್, ರಾಮಕೋಟೆಗೆ ಹೋಗ್ತಾ ಇದ್ದೀವಿ. ಟೈಮ್ ಈಗಾಗಲೇ ಮೂರು ಗಂಟೆ.
ಇವಾಗ ಮೂರು ಗಂಟೆ ಆಗಿದೆ. ಒಂದು ವಿಲೇಜ್ ಬ್ಲಾಕ್ ಮಾಡಬೇಕು. ಆಗಲೇ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಥರ ರಾಮಕೋಟೆ ಇವತ್ತು ಮುತ್ತಿಗೆ ಹಾಕಬೇಕು. ನಮ್ಮೂರಲ್ಲಿ ಇವಾಗ ಸುಗ್ಗಿ ಕಾಲ, ಎಲ್ಲ ಕಲಗಳು ಮಾಡ್ತಾ ಇರ್ತಾರೆ. ಹೋಗಿ ಹಾಗೆ ರಾಮಕೋಟೆಗೆ ಸಂಬಂಧಪಟ್ಟಿರೋ ಕೆಲವೊಂದು ವ್ಯಕ್ತಿಗಳನ್ನ ಮಾತಾಡ್ಸ್ಬೇಕು ಅಂತಿದ್ದೀವಿ. ಮಾತಾಡ್ಸ್ಕೊಂಡು ಇವತ್ತು ನೈಟು ರಾಮಕೋಟೆಗೆ ಹೋಗೋ ಪ್ಲಾನ್ ಇದೆ. ಬಾಯ್ ಬಾಯ್ ಬೆಂಗಳೂರು. ಬಾಯ್ ಹೇಳಪ್ಪೆ. ಓಕೆ. ಹಾಂ ವೆಂಕವ್ರೆ, ಅದೇ ಮೊನ್ನೆ ನಾವು ಮಾತಾಡ್ದಲ್ಲ ರಾಮಕೋಟೆಗೆ ಹೋಗೋಣ ಅಂದ್ಬಿಟ್ಟು, ನಿಮ್ಮ ಅಣ್ಣ ಕೂಡ ಏಳು ಗುಂಡಿಗೆ ಬೇಕು ಎಂಟು ಗುಂಡಿಗೆ ಬೇಕು ಅಂತ ಹೇಳಿದ್ರಲ್ಲ.
ಹಾಂ, ಹೇಳಿ. ಹ್ಞೂ ಹ್ಞೂ
ಇವತ್ತು ಕೆಲವೊಂದು ಎಕ್ವಿಪ್ಮೆಂಟ್ಸ್ ಇರಲಿಲ್ಲ ಮೊನ್ನೆ, ಹಾಗಾಗಿ ಹೋಗೋಕ್ಕಾಗಲಿಲ್ಲ.
ಹಾಂ, ಓಕೆ.
ಇವತ್ತು ಎಕ್ವಿಪ್ಮೆಂಟ್ ಸಮೇತ ಬಂದಿದ್ದೀವಿ, ಹೋಗೋಣವಾ ಇವತ್ತು?
ಹ್ಞೂ ಓ ಹೋಗೋಣ.
ಪಕ್ಕ ನೀವೆಲ್ಲ ಸಾಥ್ ಕೊಟ್ಟರೆ ಹೋಗೋಣ. ಮತ್ತು ಹೋಗೋಕ್ಕಿಂತ ಮುಂಚೆ ನೀವು ಹೇಳಿದ್ರಲ್ಲ ನಮ್ಮ ದೊಡ್ಡಪ್ಪ ಮತ್ತು ಅವರೆಲ್ಲ ಸುಮಾರು ಜನ ಆ ಕಡೆ ಕುರಿಗೆ ಹೋಗಿದಾಗ ಏನೇನೋ ನಡೆದಿದೆ, ಅವ್ರನ್ನೊಂದ್ಸರಿ ಕೇಳ್ಕೊಂಡ್ರೆ ನಮ್ಗೆ ಟಿಪ್ಸ್ ಸಿಗ್ತವೆ ಅಂದ್ಬಿಟ್ಟು.
ಹಾಂ. ಹ್ಞೂ
ನಿಮ್ಮ ದೊಡ್ಡಪ್ಪ ಎಲ್ಲಿ ಸಿಗ್ತಾರೆ ಇವಾಗ?
ಇನ್ನೇನು ಕುರಿ ಬಿಟ್ಕೊಂಡು ಬರೋ ಟೈಮ್ ಆಯಿತು.
ಹ್ಞೂ
ಇವಾಗ ಅಲ್ಲೇ ಹೋಗ್ಬಿಟ್ರು ಸಿಗ್ತಾರೆ. ಇನ್ನೇನು ಈಗ ಅವರೇ ಬಂದ್ಬಿಡ್ತಾರೆ ಬಿಡಿ.
ಹ್ಞೂ ಹ್ಞೂ
ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ರೆ ಅವರೇ ಬರ್ತಾರೆ.
ಹೌದಾ?
ಹಾಂ.
ಏನು ಮಾಡೋಣ ಬದ್ವಿನ್?
ಒಂದ್ಸಲ ಕೇಳ್ಬಿಟ್ಟು ಹಂಗೆ ಹೋಗ್ಬಿಟ್ಟು ಹಿಂಗೆ ಬರೋಣ.
ಹೌದಾ, ಸರಿ.
ಹ್ಞೂ
ಹಂಗಾದ್ರೆ ನಿಮ್ಮ ದೊಡ್ಡಪ್ಪನ ಹುಡ್ಕೊಂಡೇ ಹೊಂಟೋಗೋಣ, ಅವ್ರಿಗೂ ಸರ್ಪ್ರೈಸ್ ಕೊಟ್ಟಾಗಿರುತ್ತೆ.
ಓಕೆ. ಹ್ಞೂ
ಫ್ರೆಂಡ್ಸ್, ಫಸ್ಟ್ ಭೇಟಿ ಇವರು ದೊಡ್ಡಪ್ಪ. ನಿಮ್ಮ ದೊಡ್ಡಪ್ಪ ಹೆಸರು ಶಿವಣ್ಣ ಅಂತ.
ಶಿವಣ್ಣ.
ಹೋಗ್ಬಿಟ್ಟು ಶಿವಣ್ಣನ ಭೇಟಿ ಮಾಡೋಣ.
ಎಲ್ಲಿ ಹೋಯ್ತಿದ್ರಾ ಅಕ್ಕ?
ಇಲ್ಲೇ ರಾಮಕೋಟೆ.
ಯಾಕೋ
ಹಿಂಗೆ ಇವ್ರಿಗೆ ತೋರ್ಸ್ಕೊ ಬರೋಣ ಅಂತ ಹೋಯ್ತಾ ಇದ್ದೀನಿ.
ಏನ್ ತೋರ್ಸಕ್ ಅದು ಮೂವಾರು?
ಹ್ಞೂ
ಹೋಗೋಣನ್ನಪ್ಪ, ಅದಕ್ಕೆ ಹೋಗ್ತಾ ಇದೀವಿ.
ಏ ಗೊತ್ತಿದ್ದು ಗೊತ್ತಿದ್ದು ಏನ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ಯಲೇ, ಹುಷಾರ್ ಕಣ.
ಏಯ್
ಹೌದಾ? ಬೇಡ ಅಲ್ಲಿ ಹೋಗೋದು.
ನನ್ಗೇನೋ ಬೇಡ ಅನ್ಸ್ತದಪ್ಪ, ಮುಂದಿದ್ದು ನಿಮಗ್ ಬಿಟ್ಟಿದ್ದು.
ಅಲ್ಲ, ಹೋಗೋಣ ಅಂತ ನಿಮ್ಮ ಕರೆನ ಅಂತ ಬಂದು ಅದಕ್ಕೆ ಹೋಗೋಣ ಅಂತ.
ಏ ನಾವ್ ಬರಲ್ಲಪ್ಪ ಅಲ್ಲಿಗೆಲ್ಲ, ನಾವು ಬರಲ್ಲ.
ಹಾಂ, ಅಷ್ಟೊಂದು ಭಯಾನಕ ಇದೆ ಅಲ್ಲಿ.
ಏ ಮತ್ತೆ ಗೊತ್ತಿದ್ದು ಗೊತ್ತಿದ್ದು ಏನ್ ಮಾರಿ ನಾವು ಗೊತ್ತಿಲ್ವ ಬೆನ್ಕಂಗೆ?
ಹೌದಾ?
ಗೊತ್ತು, ನಾನು ಹೇಳ್ದೆ, ಅಷ್ಟೆಲ್ಲ ಹೇಳಿದ್ರು ಕೇಳ್ತಾ ಇಲ್ಲ. ಇಲ್ಲ ಕ್ಯೂರಿಯಾಸಿಟಿ ಐತೆ, ಹೋಗ್ಲೇಬೇಕು ಹೋಗ್ಲೇಬೇಕು ಅಂತವ್ರೆ.
ಹೋಗೋಣ ಅಂತ ಹೇಳ್ದವನು ಮತ್ತೆ.
ಏನಪ್ಪ ನಿಮಗ್ ಬಿಟ್ಟಿದ್ದು, ಹೋಗ್ ಬನ್ನಿ, ನಾವೇನು ಹೇಳಕ್ಕಾಗಲ್ಲಪ್ಪ.
ಅಲ್ಲ, ಬೆಳಗ್ಗೆನೂ ಹೋಗೋಕ್ಕಾಗಲ್ವಾ?
ಹೇಳೋದ್ ಹೇಳ್ತೀವಿ, ಬೆಳಿಗ್ಗೆ ಸಂಜೆ ಆದ್ರೇನು.
ನೋ, ನಾನು ಅವಾಗಲೇ ಹೇಳಲಿಲ್ವಾ ಅಲ್ಲಿ ಹೋಗೋಕ್ಕಾಗಲ್ಲ, ಯಾವ ಟೈಮ್ ಎನಿ ಟೈಮು ಹೋಗೋಕ್ಕಾಗಲ್ಲ ಅಂತ
ಹಾಂ,
ಏ ಅವೆಲ್ಲ ಬೇಡ ಸುಮ್ನಿರಲ್ಲೋ, ಯಾಕಲ್ಲೆಲ್ಲ ಲೋ ಗೊತ್ತಿದ್ದುವ.
ಹೇಳ್ತಲ್ವಾ.
ಬೆಳಗ್ಗೆ ಹೊತ್ತು ಹೋಗಕ್ಕಲ್ವಾ?
ಏ ಮಾರ್ನಿಂಗು ಏನ್ ಗೊತ್ತಿಲ್ವ ನಿನ್ಗೆ ಮೆನ್ಕ, ಹಿಂಗ್ ಕೇಳ್ತಿದ್ಯ?
ನಾನು ಅಷ್ಟೆಲ್ಲ ಹೇಳ್ದೆ, ಬೆಳಗ್ಗೆನೂ ಹೋಗೋಕ್ಕಾಗಲ್ಲ ನೈಟು ಹೋಗೋಕ್ಕಾಗಲ್ಲ ಅಂತ, ಆದ್ರೂ ಅವ್ರು ಕೇಳ್ತಾ ಇಲ್ಲ.
ಹೋಗೋಣ ಅಂತ ಹೇಳ್ದವನು ಮತ್ತೆ.
ಏನಪ್ಪ ನಿಮಗ್ ಬಿಟ್ಟಿದ್ದು, ಹೋಗ್ ಬನ್ನಿ, ನಾವೇನು ಹೇಳಕ್ಕಾಗಲ್ಲಪ್ಪ.
ಅಲ್ಲ, ಬೆಳಗ್ಗೆನೂ ಹೋಗೋಕ್ಕಾಗಲ್ವಾ?
ಹೇಳೋದ್ ಹೇಳ್ತೀವಿ, ಬೆಳಿಗ್ಗೆ ಸಂಜೆ ಆದ್ರೇನು.
ನೋ, ನಾನು ಅವಾಗಲೇ ಹೇಳಲಿಲ್ವಾ ಅಲ್ಲಿ ಹೋಗೋಕ್ಕಾಗಲ್ಲ, ಯಾವ ಟೈಮ್ ಎನಿ ಟೈಮು ಹೋಗೋಕ್ಕಾಗಲ್ಲ ಅಂತ ಹೇಳ್ತಲ್ವಾ.
ಹಾಂ,
ಇರಲಿ, ಜೈ ಆಂಜನೇಯ ಅನ್ಕೊಂಡು ನುಗ್ಗ್ ಬರೋಣ ಇವತ್ತು.
ಬರ್ರ ಅತ್ತಾಗ ಜೈ ಆಂಜನೇಯ ಅನ್ಕೊಂಡು ಹೋಗಿ ಬಂದ್ಬಿಡೋಣ ಅತ್ತಾಗೆ, ಏನಾರ ಆಗ್ಲಿ ಅತ್ತಾಗೆ.
ಆದ್ರೆ ನೈಟ್ ನೀವು ಬನ್ನಿ.
ಬರ್ರಪ್ಪ.
ಓಹೋ, ಬೆನಕರಾಜ್ ಇವ್ರೇನಾ?
ಹ್ಞೂ ಹಾಂ ಹಾಂ
ಹಾಂ, ಇವರೇ ನಮ್ಮ ದೊಡ್ಡಪ್ಪ.
ಓ ನಮಸ್ಕಾರ ಸರ್.
ಹಾಂ ನಮಸ್ಕಾರಪ್ಪ.
ಆ ಅದೇ ನಮ್ಮ ಬೆನಕರಾಜ್ ಹೇಳಿದ್ರು ರಾಮಕೋಟೆ ಬಗ್ಗೆ, ನಿಮ್ಗೇನೋ ಗೊತ್ತಿದೆ ಅಂತಲ್ಲ ಆ ವಿಷಯ, ಹೇಳ್ತೀರಾ ಚೂರು?
ಹಾಂ, ಅಯ್ಯೋ, ಈ ರೋಡಲ್ಲಿ ಹೇಳಂಗಿಲ್ಲ.
ಅಯ್ಯಯ್ಯೋ,
ಈ ರೋಡಲ್ಲಿ ಹೇಳಿ ಭಾಳ ಪ್ರಾಬ್ಲಮ್ಮು.
ಆ
ಫಸ್ಟು ದಮ್ ಹೊಡಿಬೇಕು ಬೀಡಿ ತಮ್ಮನಿ.
ಓಹೋ, ಹಂಗಾರೆ ಎಲ್ಲಿ ಹೇಳ್ತೀರಾ ಯಜಮಾನ್ರೆ?
ಹಾಂ, ಕೋಟೆದಾಗ ಬರ್ರಿ.
ಮನೆ ಹತ್ರಕ್ಕೆ?
ಓ
ಓ ಓಕೆ ಬೆನಕರಾಜ್, ಹಂಗಾದ್ರೆ ಮನೆ ಹತ್ರ ಹೋಗ್ಬಿಟ್ಟು ಫುಲ್ಲು ನಿಮ್ ದೊಡ್ಡಪ್ಪಂದು ಇದು ಬೈಟ್ಸ್ ತಗೊಳಣ.
ಹಾಂ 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 ಹ್ಞೂ ಹಾಂ, ಆಯ್ತು, ಒಳ್ಳೆ ದೇವ್ರು ಒಳ್ಳೇದು ಮಾಡಿ.
ಹಾ ಓಕೆ ಯಜಮಾನ್ರೆ, ನಾವು ಬರ್ತೀವಿ. ಹಾ.
ಗಾಯ್ಸ್, ತುಂಬ ಆಲ್ರೆಡಿ ಕತ್ಲಾಗಿದೆ. ಇನ್ನೂ ನಾವು ಆಲ್ರೆಡಿ ನಮ್ಗೆ ಆಲ್ರೆಡಿ ದಾರಿಯಲ್ಲಿ ಸಿಕ್ಕಿದ್ರಲ್ವ ಶಿವಣ್ಣ ಅಂತ, ಅವ್ರನ್ನ ಭೇಟಿ ಆಗಬೇಕು. ಅವ್ರೂರಿಗೆ ಇನ್ನೂ ನಾವು ರೀಚ್ ಆಗಿಲ್ಲ. ಆಲ್ಮೋಸ್ಟ್ ಇವತ್ತು ಅವ್ರನ್ನ ಭೇಟಿಯಾಗಿ ಅವ್ರ ಹತ್ರ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ಆಮೇಲೆ ನಾವು ಇನ್ನೂ ಕೆಲವೊಂದು ಸ್ನೇಹಿತರೆಲ್ಲ ಬರಬೇಕು. ಆಲ್ರೆಡಿ ನಾವು ಒಂದು ನಾಲ್ಕು ಜನ ಇದ್ದೀವಿ, ಇನ್ನೂ ಒಂದು ನಾಲ್ಕು ಜನ ಬರ್ತೀನಿ ಅಂತ ಹೇಳಿದ್ದಾರೆ. ಲಾಸ್ಟ್ ಲಾಸ್ಟ್ ಮೂಮೆಂಟಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಆದರೆ ಈ ನೈಟೇ ಹೋಗೋಣ ಅಂತ. ಬಟ್ ಈ ನೈಟ್ ಆಗೋದು ಡೌಟ್ ಇದೆ, ಯಾಕಂದರೆ ಮೂವತ್ತೈದು ಕಿಲೋಮೀಟ್ರ್ ನಾವು ಟ್ರಾವೆಲ್ ಮಾಡಬೇಕಂತ ಇಲ್ಲಿಂದ. ಇವಾಗ ಶಿವಣ್ಣವ್ರ ಹತ್ರ ಹೋಗಿ ಏನೇನು ಅದರ ಕತೆಗಳು ಅದೆಲ್ಲ ಕೇಳಿಕೊಂಡು ಮುಂದೆ ಹೋಗ್ತೀವಿ. ನೋಡಿ, ಇವಾಗ ನಾನು ಆನ್ the ವೇಲಿ ಇದ್ದೀವಿ. ಇಲ್ಲಿಂದ ಇನ್ನೂ ಒಂದು ಎರಡು ಕಿಲೋಮೀಟ್ರ್ ಹೋಗ್ಬೇಕಂತೆ. ಬಸ್ಸು ಇನ್ನೊಂದು ಮತ್ತೊಂದಿಲ್ಲ. ನಾವು ಗಾಡಿಯಲ್ಲಿ ಹೋಗೋಣ ಅಂದರೆ ಕಾಲ್ದಾರಿ, ಅದು ಗಾಡಿಯಲ್ಲಿ ಹೋಗೋಕ್ಕಾಗಲ್ಲ. ಇಲ್ಲಿಂದ ಒಂದು ಒನ್ ಆ್ಯಂಡ್ ಹಾಫ್ ಕಿಲೋಮೀಟ್ರ್ ಹೋದ್ಮೇಲೆ ರೋಡ್ ಇದೆಯಂತೆ, ಅವರ ಮನೆ ರೋಡು, ಅಲ್ಲಿಗೆ ಹೋಗ್ಬೇಕು. ಹಾಗಾಗಿ ಗಾಡಿನ ಇನ್ನೊಂದು ಹುಡುಗನ ಕೊಟ್ಟಿದ್ದೀವಿ. ಅವರು ಆರು ಕಿಲೋಮೀಟ್ರ್ ಸುತ್ತಕೊಂಡು ಅಲ್ಲಿ ಬಂದಿರ್ತಾರೆ. ಅಲ್ಲಿಗೋಗಿ ನಾವು ಕ್ಯಾಚ್ ಆಗ್ತೀವಿ. ಇವಾಗ ನಾವು ಕಾಲ್ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನನ್ನಿಂದೆ ನಮ್ಮ ರುದ್ವಿನವರು, ಬೆನ್ಕ ಅವರು ಅವರೆಲ್ಲ ಬರ್ತಾ ಇದ್ದಾರೆ. ಎಲ್ಲ ಸೂಸುಗೆ ಹೋಗಿದ್ದಾರೆ, ಬಂದು ಜಾಯ್ನ್ ಆಗ್ತಾರೆ. ಎಲ್ಲಾದರೂ ಲೈಟ್ ಇರೋ ಕಡೆ ಮೂರು ಜನ ವೀಡಿಯೋ ಮಾಡ್ತೀವಿ. ನಮ್ಮ ರುದ್ವಿನ್ ಬಂದು ಜಾಯ್ನ್ ಆದರು. ದೇವರನ್ನ ನಮ್ಮ ಮೊಬೈಲ್ ಟಾರ್ಚ್ ಬಿಟ್ಟರೆ ಬೇರೆ ಎಕ್ವಿಪ್ಮೆಂಟ್ಸ್ ಎಲ್ಲ ಗಾಡಿಯಲ್ಲೇ ಬಿಟ್ಬಿಟ್ಟಿದ್ದೀವಿ. ಹಾಗಾಗಿ ನಮ್ಗೇನು ಕಾಣಿಸ್ತಾ ಇಲ್ಲ. ಮೊಬೈಲ್ ಟಾರ್ಚ್ ಇಟ್ಕೊಂಡು ಹೋಗ್ತಾ ಇದೀವಿ. ಇನ್ನೂ ನಮ್ಮ ಬೆನ್ಕವ್ರು ಬರಬೇಕು, ಅವರು ಬರ್ತಾ ಇದ್ದಾರೆ ಹಿಂದೆ. ಪಾಪ ಅವ್ರ ಹತ್ರ ಇರೋ ಮೊಬೈಲ್ ನಾವು ಕಿತ್ಕೊಂಡಿದ್ದೀವಿ. ಅವರು ಈ ಹಳ್ಳಿಯಲ್ಲಿ ಇರೋದ್ರಿಂದ ಅವರು, ಸರ್ ನೀವು ನಡೀರಿ, ನಾನು ಹೆಂಗಾದ್ರೂ ಬರ್ತೀನಿ ನಿಮ್ಮ ಹಿಂದೆ ಅಂತ ಹೇಳೋರೆ. ಅವ್ರಿಗೂ ನಮಗೊಂದು ಐನೂರು ಮೀಟ್ರ್ ವ್ಯತ್ಯಾಸ ಇದೆ,
ಅಲ್ಲ, ಅವ್ನು ಭಯ ಬಿದ್ದಂಗೆ ಅನ್ನ ನೀವು ನಡೀರಿ ಅಂತ.
ಏನೋ ಗೊತ್ತಿಲ್ಲ. ಹಾಗಾಗಿನೇ ಇಲ್ಲಿ ಬಂದಿದ್ದೀವಿ. ತುಂಬ ನಮಗೂ ಏನೂ ಕಾಣಿಸ್ತಾ ಇಲ್ಲ. ಬೆನ್ಕನು ಬಂದ್ಬಿಡ್ಲಿ, ಬಂದಾದ್ಮೇಲೆ ಹೆಂಗಾದ್ರೂ ಮಾಡಿ ಒಂದು ಟಾರ್ಚ್ ಇದೆ, ನಂದ್ರಲ್ಲೂ ಬ್ಯಾಟ್ರಿ ಲೋ ಆಯಿತು. ನಮ್ಮ ಹುಡುಗ ಇಲ್ಲಿ ನೆಟ್ವರ್ಕು ಸಿಗ್ತಾ ಇಲ್ಲ. ಫೋನ್ ಗೀನ್ ಬರುತ್ತೆ, ಫೋನ್ ಮಾಡೋಣ ಅಂದರೆ ಅವ್ನು ಆರು ಕಿಲೋಮೀಟ್ರ್ ಸುತ್ಕೊಂಡು ಒಂದು ಸ್ಪಾಟ್ ಹೇಳಿದಾನೆ, ಆ ಸ್ಪಾಟಿಗೆ ಬರ್ತೀನಿ ಅಂತ ಹೇಳಿದ್ದಾನೆ. ಅವ್ನು ಬಂದಾನೆಲ್ಲೋ ಅದು ಗೊತ್ತಿಲ್ಲ. ಹಾಗಾಗಿನೇ ನಮ್ಮ ಋತ್ವಿನ ಜಾಯ್ನ್ ಆಗಿದ ತಕ್ಷಣ ಮಾಡಿದ್ದೀವಿ. ನಾವು ಬೆನ್ಕವ್ರು ಜಾಯ್ನ್ ಆಗ್ಬಿಡ್ಲಿ, ಜಾಯ್ನ್ ಆದಮೇಲೆ ಎಲ್ಲಾದರೂ ಒಂದು ಕಡೆ ಲೈಟು, ಸ್ಟ್ರೀಟ್ ಲೈಟ್ ಇರೋ ಕಡೆ ಹುಡುಕಿ ಒಂದು ವೀಡಿಯೋ ಮಾಡ್ತೀವಿ. ಅದಾದಮೇಲೆ ನಾವು ಅನ್ಕೊಂಡಿರೋ ಸ್ಪಾಟು ಮತ್ತು ನಮ್ಮ ಶಿವಣ್ಣವ್ರನ್ನ ಇವತ್ತು ಭೇಟಿ ಆಗೇ ಆಗ್ತೀವಿ ಫ್ರೆಂಡ್ಸ್. ಮುಳ್ಳುಗಳ ಗುರು, ಮುಳ್ಳುಗಳೆಲ್ಲ ಇದಾವೆ ಗುರು, ಇಲ್ಲಿ ದಾರಿನೇ ಇಲ್ಲ ಗುರು. ಏನು ಗುರು ಇದು ಮುಳ್ಳುಗಳು, ಕಾಡು, ಏಪ್ಪ ದೇವ್ರೆ. ಅಪ್ಪ ನಮ್ಮ ಬೆನ್ಕ ಬರೋ ತನಕ ಬೇಕಾದ್ರೆ ಇಲ್ಲೇ ನಿಂತ್ಕೊಂಡ್ಬಿಡ್ತೀನಿ ಸ್ವಾಮಿ, ಅವ್ನು ಬರಲಿ, ನಂಗೆ ದಾರಿ ಗೊತ್ತಾಗ್ತಾ ಇಲ್ಲ. ಹಾಂ ಇರು, ಸ್ಕೈ ಮೂನು ಎಲ್ಲ ಕಾಣಿಸ್ತಾವೆ ನೋಡಿ, ಎಲ್ಲ ಸ್ಟ್ರೀಟ್ ಲೈಟ್ ಕಾಣಿಸ್ತಾ ಇದೆ.
ಹೌದು.
ಮೋಸ್ಟ್ಲಿ ಮೈನ್ ರೋಡ್ ಹತ್ರ ಬಂದಿದ್ದೀವಿ. ಬೆನಕರಾಜ್, ಓ ಬಂದ್ರು ಬಂದ್ರು, ನಮ್ಮ ಬೆನಕ ಬಂದ್ರು.
ಬಂದೆ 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 ಬಂದೆ, ಇಲ್ಲೇ ಇದ್ದೀನಿ ಇಲ್ಲೇ ಇದ್ದೀನಿ.
ಈಗ ಏನೋ ಮ್ಯಾಟ್ರ್ ಇವಾಗ ಏನಾಯ್ತು?
ಎಲ್ಲಪ್ಪ ನಮ್ಮ ಹುಡುಗ ಎಲ್ಲಿದ್ದಾನಂತೆ? ಗಾಡಿ ಏನ್ ನೆಟ್ವರ್ಕ್ ಗಿಟ್ವರ್ಕ್ ಸಿಗ್ತಾನಪ್ಪ ಬೆನಕ?
ಅಣ್ಣ ಅವ್ನು ಸಿಗ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಫಸ್ಟು ನಮ್ಮ ದೊಡ್ಡಪ್ಪ ಫೋನ್ ಮಾಡೋರೆ, ನಮ್ಮ ದೊಡ್ಡಪ್ಪನ ಹತ್ರ ಹೋಗ್ಬಿಡೋಣ ಬನ್ನಿ ಫಸ್ಟು.
ಹಾ ಓಕೆ,
ಏನಂತ ಇವಾಗ?
ಮನೆ ಹತ್ರ ಹೋಗ್ಬಿಡೋದಂತ?
ಹಾ ಅವ್ರು ಹೇಳಿದ್ರು ಫೋನ್ ಮಾಡಿ, ಇಲ್ಲಿ ಕರ್ಕಮ್ಮ ಯಾರ್ಯಾರು ಬಂದವರು ನಿನ್ ಜೊತೆ, ಡೈರೆಕ್ಟ್ರು ಅವ್ರು ಇವರು ಯಾರ್ಯಾರು ಬಂದವರು ಅವ್ರನ್ನೆಲ್ಲ ಕರ್ಕೊಂಬನ್ನಿ ಅಂತ ಹೇಳಿದ್ದಾರೆ.
ಹಾಂ,
ಹಾ
ನಾವು ಡೈರೆಕ್ಟು ಅವ್ರ ಮನೆ ಹತ್ರಕ್ಕೆ ಹೋಗ್ಬಿಡೋಣ ಬನ್ನಿ.
ಹೌದು, ಹಂಗಂತೀರಾ?
ಹಂಗೇನಾ?
ಹಾ
ಮತ್ತೆ ಈ ಇವಾಗ ನಮ್ಮ ಗಾಡಿ
ಹ್ಞೂ ಸರಿ, ಹಂಗೆ ಮಾಡೋಣ ಮತ್ತೆ.
ಗಾಡಿ ನಮ್ಮ ಹುಡುಗ ಇದಾನಲ್ಲ, ನಮ್ಮ ಹುಡುಗ ತತ್ತಾನೆ.
ಹೌದಾ? ಹಂಗಾರೆ ಹೊರಡೋಣ ಇಲ್ಲಿಂದ.
ಹಾ ಹಾ ಹೌದು ಬನ್ನಿ.
ಅಲ್ಲ, ಕ್ಯಾಮ್ರಾ ಗಿಮ್ರಾ ಎಲ್ಲ ಅವ್ರ ಹತ್ರನೇ ಇದೆಯಲ್ಲಪ್ಪ.
ಇರ್ಲಿ ಪರವಾಗಿಲ್ಲ, ಅವ್ನು ತಾವತ್ತಾನೆ.
ಹೌದಾ?
ಇವಾಗ ಇನ್ನೂ ಎಷ್ಟು ದೂರ ಹೋಗ್ಬೇಕು ನಾವು?
ಹಾ ಏ ಇನ್ನೊಂದು ಐನೂರು ಮೀಟ್ರ್ ಅಷ್ಟೇ.
ಐನೂರು ಮೀಟ್ರ್ ಹೋದರೆ ಅಟ್ಲೀಸ್ಟ್ ಲೈಟ್ಗಳು ಸಿಗ್ತಾವಾ ನಿಮ್ಮೂರ ಕಡೆ?
ಹೌದು ಹೌದು ಸಿಗುತ್ತೆ ಬನ್ನಿ.
ಓಕೆ ಫ್ರೆಂಡ್ಸ್, ನಮ್ಮ ಶಿವಣ್ಣವ್ರ ಮನೆಗಂತೆ ಹೋಗೋಣ.
ಹ್ಞೂ
ನಮ್ಮ ಬೆನಕರಾಜ್ ಕರ್ಕೊಂಡು ಹೋಗ್ತಾ ಇದ್ದಾರೆ. Okay, love you all. Light ಇರೋ ಕಡೆ ಇನ್ನೊಂದು ವೀಡಿಯೋ ಮಾಡೋಣ. Okay bye.
ಹ್ಞೂ ಮನೆ ಹತ್ರ ಬಂದ.
ಓ ಬೆನಕರಾಜ್ ಅವರೇ, ಕಡೆಗೂ ಬಂದ್ವಪ್ಪ.
ಇದೆಲ್ಲ ಏನಪ್ಪ ಮನೆ?
ಅಲ್ಲ ಇಲ್ಲ ಇಲ್ಲ ಇಲ್ಲ, what a surprise. ನಿಮ್ಮ ನಮಗಿಂತ ಮುಂಚೆ ನಮ್ಮ ಗಾಡಿ ಬಂದು ನಿಂತಿದೆ. ನಿಮ್ಮ ಹುಡುಗರು ಸ್ಪೀಡಪ್ಪ ಅವು.
ಏ ಬನ್ನಿ ಬನ್ನಿ, ಫುಲ್ ಸ್ಪೀಡು
ಹಾಂ,
ಬನ್ನಿ. ಇದೆ ನಮ್ಮ ದೊಡ್ಡಪ್ಪ ಮನೆ. ದೊಡ್ಡಪ್ಪ ದೊಡ್ಡಪ್ಪ, ಹಾ ಇಲ್ಲೇ ಯಾರು ಬನ್ನಿ.
ಇರಲಿ ಇರಲಿ.
ಅಲ್ಲೆಲ್ಲ ಹೋಗ್ಬಾಡಿ ಅಂತ ಹೇಳಿಲ್ವ ನಿಮಗೆಲ್ಲ? ಹಾಂ,
ಹೋಗೋಣ ಹೋದೋ.
ಏ ನೀವ್ ಯಜಮಾನ್ರೆ ಫೋನ್ ಮಾಡಿದ್ರಲ್ಲ ದೊಡ್ಡಪ್ಪ, ಅದಕ್ಕೆ ಬಂದಿದ್ದು.
ಅಯ್ಯ, ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಡ ಮರಿ ಅವ್ರನ್ನೆಲ್ಲ.
ಏ
ಗೊತ್ತಿಲ್ಲ, ಜಾಗ ಇಲ್ಲ, ಸರಿ ಇಲ್ಲ, ಹಂಗೆಲ್ಲ ಹೋಗ್ಬಾರ್ದು.
ನಾನು ಹೇಳ್ದೆ ಅವ್ರಿಗೆ, ಆದ್ರೂ ಕೇಳಲಿಲ್ಲ.
ಹಾಂ,
ಒಂದ್ಸಲಿ ಹೋಗ್ ಬರೋಣ ಬಾ ಹಂಗೆ ಹಿಂಗೆ ಅಂತ ಅಂದ್ರು.
ಜಾಗ
ಅದಕ್ಕೆ ನಾನು ಇದ್ ಮಾಡ್ದೆ.
ಅಲ್ಲ ಅಲ್ಲ ಗೌಡ್ರೆ, ಎಲ್ಲ ಹೋಗೋಣ ಹೋಗೋಣ ಅಂದ್ರು, ಅದಕ್ಕೆ ನಾವು ಹೋದ. ನಾವು
ಇಲ್ಲ, ಅಲ್ಲಿ ಹೋಗ್ಬೇಕಾದ್ರೆ ಧೈರ್ಯ ಸಾಲ ಇರಬೇಕು, ಒಂದು ಮೂರು ಗುಂಡಿಗೆ ಇರಬೇಕು. ಆ ಮಸಾಲೆ ಹೋಗ್ಬೇಕಾದ್ರೆ
ಮೂರ್ ಗುಂಡಿಗೆ ಅದಕ್ಕೆ ಮೂರ್ ಜನ ಹೋದ, ಇನ್ನಿಬ್ರು ಬರ್ತೀನಿ ಅಂದ್ರೆ ಆಗ್ಲಿಲ್ಲ.
ಮೂರು ಜನ ಅಂದರೆ ಮೂರು ಜನ ಒಂದೊಂದು ಗುಂಡಿಗೆ ಆಯ್ತದ. ಮೂರು ನಾಲ್ಕು ಒಬ್ರಿಗೊಬ್ರು ಗುಂಡಿಗೆ ಇರಬೇಕು. ಅಲ್ಲಿ ಹೋಗೋಕ್ಕಾಗಲ್ಲ, ಸುಲಭ ಅಲ್ಲ ಹೋಗೋಕ್ಕೆ.
ಹಾ ಹಾ ಹಾ
ಆ ರೋಡ್ ಏನು ತಿಳ್ಕೊಂಡೆ, ಹಿಂಗೆ ನಾವು ಬರೋ ಬರೋಗ ಏನಾಯ್ತು ಗೊತ್ತಾ, ಕುರಿ ಕಾಯೋಕ ನಮ್ಮ ಕುರಿ ಹೋಗ್ಬಿಡ್ತಲ್ಲ ಅಂತ ಓಡೋದೆ, ಹೋಯ್ತಾ ಹೋಯ್ತಾ ಹೋದು ಹೋಯ್ತಾ ಇದೆ.
ಹ್ಮ್
ನಮ್ಮ ಕುರಿಗಳು ಹಿಂದೆ ಬರ್ತಾ ಅಲ್ಲಿ ಹೋಗಿ ಸಿಕ್ತು ಹಿಡ್ಕೊಳಕ್ ಹೋದ್ರೆ ಹಿಡ್ಕೊಂಡೆ ಎತ್ತು ಬರ್ತಾ ಬರ್ತಾ ತೂಕ ಜಾಸ್ತಿ ಆಗೋಯ್ತು.
ಹ್ಮ್ ಹ್ಮ್
ತೂ ನನಗಂತ ಎತ್ತು ಬಿಸಾಡಿದೆ.
ಹ್ಮ್
ಅದು ನೀವು ಒಳ್ಳೆಯ ಮಕ ನೋಡಿದ ಈಗ ಎತ್ತನ್ನೋದು ಹೋಗ್ಬೋದು. ಕುರಿ ಹೊಡ್ಕೊಂಡು ನಾನು ಬಂದೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಆಮೇಲೆ
ಹಂಗ್ ಮಾಡ್ರೆ ದೆವ್ಗಳು ಬರಲ್ಲ.
ಬರಲ್ಲ, ಇಮ್ಡಿ ಇಮ್ಡಿ ಧೈರ್ಯ ಆಗಿರ್ಬೇಕು. ಇಮ್ ಫಸ್ಟ್ ಇಮ್ಡಿ ನೋಡ್ತೆ.
ಎಮ್ ಡಿ ಅಂದ್ರೆ ಇದು ಈ ತರ.
ಹಾಂ, ಇಮ್ಡಿ ಇಮ್ಡಿ ಹಿಂದ್ಗಡೆ ಇಮ್ಡಿ ಇರ್ತದ, ಇಮ್ಡಿ ಧೈರ್ಯ ಇರಬೇಕು.
ಹಾ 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 ಹ್ಮ್
ಫಸ್ಟ್ ಅಲ್ಲಿ ನೋಡೋ ಧೈರ್ಯ ಇದ್ದಾನ ಇಲ್ಲ ಅಂತೇಳಿ ಅಲ್ಲಿ ಬರ್ತವೆ.
ಹ್ಮ್
ಆ ಮಧ್ಯ ಮಧ್ಯ ಒಳಲ್ಲಿ ಮುಳ್ತಂತಿ, ಆ ಕಡೆಗೆ ಮುಳ್ತಂತಿ ಇದೆ, ಅಲ್ಲಿ ಕುದುರೆ ಎಲ್ಲ ಬೆದ್ಕೊಂಬಿಟ್ಟು ತಿರಾ ಓಡಿಸ್ಕೊಂಬಂದೆ.
ಹ್ಮ್ ಹ್ಮ್ ಹ್ಮ್
ತಿರಾ ಅಲ್ಲೂ ಅದೇ ಥರ ಟಗರು ಥರ ಬತ್ತು ಒಂದು ಟಗರು ಬಂದು ಅದೇ ಥರ ಎತ್ಕೊಳ್ಳೋ ಹೊತ್ಕಂಗಾಯ್ತು.
ಹ್ಮ್ ಹ್ಮ್
ಈ ಟೈಮು ಬಸವಲ್ಲಿ ನೀನು ಹೋಗು ಅಂತ.
ಅಂದ್ರೆ ನಿಮ್ಮೂರವ್ರು ಯಾರು ಆ ಕಡೆ ಹೋಗಲ್ಲ.
ಹೋಗ ಸಾಮಾನ್ಯ ಹೋಗಲ್ಲ, ಹೋಗಿದ್ರೆ ನಾಲ್ಕೈದು ಜನ ಇರಬೇಕು.
ಹಾ
ಹ್ಞೂ, ನಾಲ್ಕೈದು ಜನ ಇದ್ದು ಮಕ್ಕಳು ಬಂದ್ಬಿಡ್ತಾರೆ. ಐದು ಗಂಟೆ ಆರು ಗಂಟೆ ಒಳಗೆ ಬಂದು
ಅಲ್ಲ, ನಾವು ಈ ಊರಲ್ಲೆಲ್ಲ ವಿಚಾರಿಸ್ತಾ ಹೋಗ್ಬೇಡಿ ಅಂದ್ರು, ಒಂದಿಬ್ಬರು ಬರ್ತೀನಿ ಅಂದ್ರು, ಅದಕ್ಕೋಸ್ಕರ ಹೋದ.
ಅಲ್ಲಿ ಬರ್ತಾರೆ, ನಿಮ್ಗೆ ಕಳಿಸ್ಬಿಡ್ತಾರೆ ಮುಂದಕ್ಕೆ ಮುಂದಕ್ಕೆ ಬಸವಾಯ್ತಾರೆ ಅವರು.
ಹಾ
ಹೋದ್ರೆ ನೀವು ಹೋಗ್ಬೇಕು.
ನಾನು ಹೇಳಿಲ್ವಾ, ಅದಕ್ಕೆ ಹೇಳಿದ್ದು.
ಅದೇ ನಿಮ್ಮ ಮಗ ಅವ್ರು ಹೇಳಿದ್ರು ಹೋಗ್ಬೇಕು ಅಂತ.
ಹಾಂ, ನಮ್ಮ ನನ್ನ ತಮ್ಮನ ಮಗನ ಗೊತ್ತೇ ಎಲ್ಲ ವಿಷಯ, ಅದಕ್ಕೆ ಹೇಳೋದು ಅವನು ಅಲ್ಲೆಲ್ಲ ಕರ್ಕೊಂಡು ಹೋಗ್ಬೇಡಪ್ಪ ಅಂತೇಳಿ.
ಹಾ.
ಆ್ಯಕ್ಷನ್.
ಅಲ್ಲ ಗೌಡ್ರೆ, ಇದು ನಮ್ಮ ಬೆಂಗಳೂರಿಂದ ಬಂದಿದ್ದೀವಿ, ಕ್ಯೂರಿಯಾಸಿಟಿಯಿಂದ ಬಂದಿದ್ದೀವಿ.
ಏ ತಲೆ ಹಾಂ ಹೇಳಲಿಲ್ಲಪ್ಪ, ತಲೆ ಕೆಟ್ಟೋಯ್ತು.
ಈಗ ರಾಮ್ ಕೋಟೆ ಅಂತ ಒಂದಿತ್ತು.
ಇರಪ್ಪ, ತಲೆ ಕೆಟ್ಟೋಯ್ತು, ಕೊಡಪ್ಪ ಬಿಡಿ, ಇಲ್ಲ ಇನ್ನೊಂದು ಅಲ್ಲಿ ಮಡಗಿದೆ ನೋಡು.
ಏ ಗೌಡ್ರು ಒಂದ್ ಬೀಡಿ ಕೊಡ್ರಪ್ಪ, ಬೀಡಿ ಇಲ್ಲ ಅಂದ್ರೆ ಅವ್ರು ಹೇಳಲ್ಲ ಏನು ಅಂತ.
ಹಾಂ ಹೇಳ. ಹಾಂ ಬಿಡಪ್ಪ. ಹ್ಞೂ ಸರಿ, ಏನಾಯ್ತು ಗೊತ್ತಾ, ಊರಿದ್ದು ದೊಡ್ಡ ಊರಿತ್ತು, ಅಲ್ಲಿ ರಾಮ ಇದ್ದಿದ್ದು ಊರು ದೊಡ್ಡ ಊರೇನೆ.
ಹಾ.
ಹಿಂಗೆ ಯಾವಾಗ ಒಬ್ಬೊಬ್ರು ಹಿಂಗೆ ಆಯ್ತಲ್ಲ, ಎಲ್ಲ ಹೋದ್ರು ನಮ್ಮ ತಾತನ ಕಾಲದಿಂದ.
ಅದು ಎಲ್ಲೋದ್ರು ಅವರೆಲ್ಲ ಜನಗಳು?
ಎಲ್ಲೆಲ್ಲ ವಾಸ ಇದ್ದು ಆ ಕಡೆ ಒಂದು ಆ ಊರು ಒಂದೇ ಈ ಊರು, ಆ ಕಡೆ ಈ ಕಡೆ.
ಈಗ ಬೆಟ್ಟ ಸುತ್ತ ಯಾವ ಮನೆನೂ ಇಲ್ಲ ಹಂಗಾರೆ ಇವಾಗ?
ಇಲ್ಲ ಇಲ್ಲ ಇಲ್ಲ, ಒಬ್ಬರು ಇಲ್ಲ,
ಒಬ್ರು ಇಲ್ಲ ಅಂದ್ರೆ ಆ ಕಡೆ ಯಾರು ಒಂದ್ ಕಿಲೋಮೀಟರ್ ದೂರ ಯಾರು ಹೋಗಲ್ಲ.
ಹೋಗಲ್ಲ. ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಯಾರೂ ಹೋಗಲ್ಲ.
ಹೌದಾ?
ಹಾಂ, ಅದೆಲ್ಲ ಪಾಳು ಬಿದ್ದಂಗೆ. ಇವಾಗಲೂ ಅಲ್ಲಿ ಹೋದರೆ ಬೇರೆ ಒಂದ್ಸರಿ ದೆವ್ವದ ಥರ ಬರ್ತದೆ, ಪ್ರಾಣಿ ಥರ ಕೂಗ್ತದೆ, ಮರಿ ಥರ ಕೂಗ್ತದೆ, ಒಂದು ಕಾಡಂದಿ ಕೂದಂಗೆ ಕೂಗ್ತದೆ, ನವಿಲು ಕೂಗ್ದಂಗೆ ಕೂಗ್ತದೆ, ಕೋಗಿಲು ಕೂಗ್ದಂಗೆ ಕೂಗ್ತದೆ.
ಹಾ. ಹಾ. ಹಾ.
ಏನು ಕೋಗಿಲು ಮಲ ಹೋದಂಗೆ ಮಲ ಓಡೋಯ್ತದೆ.
ಯಾರು ಅದು ಹಿಡಿಯಕ್ಕೆ ಅಂತ ಹೋದ್ರೆ ಆ ಥರ ಎಫೆಕ್ಟ್ ಕೊಡುತ್ತೆ.
ಹಾಂ, ಮಲ ಆಯ್ತದೆ.
ಹಾ.
ಹಾಂ,
ಅಂದ್ರೆ ನಿಮ್ಗೆ ತುಂಬಾ ತೊಂದರೆಗಳು ಕೊಟ್ಟಿದೆ ಹಂಗಾರೆ ಎಲ್ಲರಿಗೂ.
ಏ ಅದು ರೋಡೆಲ್ಲ ಹೋಯ್ತಪ್ಪ, ರೋಡ ದಾರಿ ಎಲ್ಲ ಹೋಯ್ತು.
ಅವಾಗ ದೊಡ್ಡಪ್ಪ ರೋಡ್ ಇತ್ತಲ್ಲ, ಏನಾಯ್ತದು? ಹಾ.
ಅದೆಲ್ಲ ಮಳೆ
ಓ, ಅದೇ ನೀನ್ ಲಾ ಲಾರಿ ತರ್ಬೇಕಾದ್ರೆ ನಾವೆಲ್ಲ
ಈಗ ಬರೇ ಕಾಡಲ್ಲೇ ನಡ್ಕೊಂಡು ಹೋಗ್ಬೇಕು ಇವಾಗ.
ಅದೇ ಹೋಯ್ತವಲ್ಲ ಗಾಡಿ, ಅದೆಲ್ಲ ಅದೇ ಟೈಮಲ್ಲಿ ಗಾಡಿ ಕೂತ್ಕೊಂಡಿತ್ತು, ಆಗ ಬಂದಿತ್ತು, ಎಲ್ಲ ಆಯಿತು.
ಹೋದ್ವಲ್ಲ. ಹ್ಮ್. ಹ್ಮ್.
ಗಾಡಿ ಅಂದ್ರೆ ನೀವು ಮೊದಲು ಡ್ರೈವಿಂಗ್ ಮಾಡ್ತಿದ್ರಾ?
ಹಾಂ, ಡ್ರೈವ್ ಮಾಡ್ತಾಯಿದ್ದು, ಲಾರಿ ಡ್ರೈವರ್ ಮಾಡ್ತಾಯಿದ್ದು ಮಾಡ್ತಾಯಿದ್ದು.
ಏನ್ ಡ್ರೈವಿಂಗು? ಓ, ಲಾರಿ ಡ್ರೈವರಾ? ಹಾ.
ಹಿಂಗೆ ಬಂದು ಅಡ್ಡ ಬಂತು, ಯಾವ ಮ ಅಡ್ಸ್ಕೊತು ಏನೋ ಇದು ಕಾಡಿ ಮ ಕುರಿ ಅಡ್ಸ್ಕೊತದೆ ನಿಲ್ಲಿಸಿ ಎತ್ಕೊಂಬಂದು ಗಾಡಿಗಳು ಹಾಕ್ತಾ ಹೋಯ್ತಾ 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 ಹೋಯ್ತಾ
ಹ್ಮ್.
ಹ್ಮ್.
ಗಾಡಿನೇ ಎಳೀಲ್ಲ, ಖಾಲಿ ಗಾಡಿ.
ಹ್ಮ್.
ಅಷ್ಟು ದೊಡ್ಡ ಗಾಡಿ?
ಆಮೇಲೆ ಹಾಂ, ದೊಡ್ಡ ಗಾಡಿನೇ ಎಳೀಲಿಲ್ಲ, ಖಾಲಿ ಗಾಡಿ.
ಹಾ. ಹಾ.
ಇವ್ರು ಅವಾಗ ಟೆನ್ ವೀಲು ಟ್ವೆಲ್ ವೀಲೇ ಓಡಿಸ್ತಿದ್ದು.
ಹ್ಞೂ, ಆ ವರ್ಷ ಇದ್ದು.
ಹಾ.
ಆವಾಗ ಆಯ್ತು, ಏನಾಯಿತು, ನಗದಿ ತಳ್ಳ ಆಚೆ ಎಸ್ತ ಮೇಲೆ ಗೆದ್ರಿ ಹೋಗಿ ಅಂತೇಳಿ ಅದು ಹೋಯ್ತು.
ಹಾ.
ತಿರ್ಗಾ ಹೋಯ್ತಾ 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 ಹುಣ್ಸೆ ಮರತಾವು ಮೋಗಿಣಿ ಥರ ಬಿಳಿ ಸೀರೆ ಉಟ್ಕೊಂಡು ಮಲ್ಲಿಗೆ ಹೂವು ಉಟ್ಕೊಂಡು ತಲೆ ತನಕ ಜ ಕಾಲಿನ ತನಕ ಜಡೆ.
ಹಾ. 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 ಹಾ.
ಹಾಂ, ಸೇಮ್ ಹೆಂಗಸ್ರು ಕರೆದಂಗೆ ಕರೀತದೆ.
ಹಾ.
ಆಮೇಲೆ ಹಾಂ, ಎಲ್ಲ ಹಂಗಾಗಿ ನಿಂತ ಹೋಗಿ ಆಮೇಲೆ ತಿರ್ಗಾ ಅಲ್ಲಿ ಮುಂದೆ ಬಂದು ತಿರ್ಗಾ ಗ ಹಂದಿ ಥರ ಬತ್ತು.
ಅಂದ್ರೆ ನಿಮ್ಗೆ ತುಂಬಾ ಅನುಭವ ಆಗಿದೆ. ಹಾ. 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 ಈಗ ನಾವು ಅದನ್ನ ಭೇದಿಸ್ಬೇಕು ಅಂತಾನೆ ಬೆಂಗಳೂರಿಂದ ಬಂದಿರೋದು ನಾವು.
ಓ, ಅದು ಭಾಳ ಡೇಂಜರಪ್ಪ ಅದು ಜಾಗ ಜಾಗ ಭಾಳ ಡೇಂಜರು, ಧೈರ್ಯ ಆಗಿರ್ಬೇಕು.
ಅದು ಇದೆಯಾ ಇಲ್ವಾ ಏನು ಅಂತ. ಅಲ್ಲ, ಇವಾಗ ದೇವ್ರಿದೆ ಅಂತಾರೆ, ದೇವ್ರಿದೆ ಅಂದ್ರೆ ದೆವ್ವನ್ ಇರ್ಬೇಕಲ್ಲ.
ಹ್ಞೂ, ದೇವರು ಇರ್ತಾನಪ್ಪ, ಬೆನ್ನಿಳೇನೆ ಇರ್ತಾನೆ ದೇವರು.
ಹಾ.
ಅದೇ ಶನಿಗವರು ತಪ್ಪಿದ ಮೇಲೆ ಏನು ಮಾಡ್ತೀಯ, ದೇವರು ಇರಲ್ಲ ಇರಲ್ಲ.
ಹ್ಮ್, ಅದು ಕರೆಕ್ಟ್ ನೀವು ಹೇಳೋದ್ ಕೊಟ್ರೆ.
ಹಾಂ, ದೇವರು ಬೆನ್ನಿಂದಲೇ ಇರ್ತಾನೆ, ಎಲ್ಲಾರ ಬೆನ್ನಲ್ಲೂ ಇರ್ತಾನೆ.
ನಾಳೆ ಒಂದ್ಸತಿ ಹೋಗಿ ಎಂ ಟಿ ಆಗಿ ಒಂದ್ಸತಿ ಚೆಕ್ ಮಾಡ್ಬೋದಾ? ಬೆಳಗ್ಗೆ ಹೊತ್ತು ಹೋಗ್ಬೋದಾ?
ಚೆಕ್ ಮಾಡಿ ಬೆಳಗೊತ್ತು ಆಗಲ್ಲ, ಭಾಳ ಕಷ್ಟ. ನಿಮ್ಮ ನಳ್ಳಿ ನಿಮ್ಮ ನಳ್ಳಿಗೆ ನೀವೇ ಎದುರ್ಕಂತೀರ, ಧೈರ್ಯವಂತ ಆಗ್ಬೇಕು.
ಹಾ. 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 ಹಾ.
ಹಾಂ, ನಿಮ್ಮ ನಳ್ಳಿಗೆ ನೀವೇ ಎದುರ್ಕಂತೀರ.
ಗೊತ್ತಾಯ್ತಾ?
ಹಾಂ.
ಹಾಂ ನೋಡಪ್ಪ, ನಾನು ಹೇಳ್ತೀನಿ, ಸಾಯಂಕಾಲ ಟೈಮ್ ಹೋಗ್ಬೇಡಿ
ಓಕೆ,
ಹ್ಞೂ.
ಹೋಗ್ಬೇಡಿ. ಹಂಗೆ ಹೋಗ್ಬೇಕು ಅಂದರೆ ಇವತ್ತು ಅಮಾವಾಸ್ಯೆ ಪೌರ್ಣಮಿ ಹೋಗ್ಬೇಡಿ.
ಹೌದು.
ಹೇಳ್ತಿ ಇಲ್ಲಿ ಇರಿ, ಬೇಕಾ ಊರಲ್ಲಿ ಒಂದು ಐದಾರು ಜನ ಬರ್ತಾರೆ, ಜೊತೆಲಿ ಹೋಗಿ ನೋಡಿ.
ಹ್ಞೂ ಹ್ಞೂ.
ಹೋಗಿದ್ರೆ ಜೊತೆಲಿ ಅಂದರೆ ನಾವು ಭಯ ಆದಾಗ ಊರವರೇ ಒಬ್ರೊಬ್ಬರೇ ಖಾಲಿ ಆಗ್ತಾ ಇರ್ತಾರೆ. ನೀವು ಧೈರ್ಯ ಕಟ್ಕೊಂಡು ನೀವು ಬಂದ್ಬಿಟ್ರೆ ಅಷ್ಟೇ, ಭಯ ಬಿದ್ದು ಬರ್ಬಾರ್ದು.
ಹಾಂ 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 ಹಾಂ.
ತೆಗಿಯಂಗಿದ್ರೆ ನೋಡಿ ಮಾಡಿ.
ಓಕೆ ಓಕೆ.
ಹಾಂ, ಒಂದು ಎರಡು ದಿವಸ ಇರಿ, ನೋಡಿ ಪೊಸಿಷನು ನಿಮ್ಗೆ ಹೆಂಗಾದ್ರೆ ಹಂಗೆ ಮಾಡ್ರಪ್ಪ.
ಹಾಂ ಸರಿ, ಇಲ್ಲೇ ಇದ್ದು ಎರಡು ದಿವಸ ನೋಡ್ಕೊ, ಎಲ್ಲ ವಿಚಾರಿಸಿ ಇದು ಮಾಡಿ ಆಮೇಲೆ ಮುಂದೆ ಹೆಜ್ಜೆ ಇಕ್ಕೋಣ.
ಹಾಂ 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 ನೋಡಿ ಊರವರೆಲ್ಲ, ಹಾಂ ಮುಂದೆ ನೋಡಿ ಊರವರೆಲ್ಲ ಜೊತೆ ಮಾಡಿ.
ಹ್ಞೂ.
ನನ್ನ ತಮ್ಮ ಮಗ ಇರ್ತಾರೆ, ನನ್ನ ತಮ್ಮವರು ಎಲ್ಲರೂ ಬರ್ತಾರೆ, ಐದಾರು ಜನ ಕಳಿಸ್ಕೊಡ್ತೀನಿ ಬೇಕಾದರೆ ನೋಡಿ ಇದು ಮಾಡ್ರಪ್ಪ.
ಹಾಂ ಹಾಂ. ಸರಿ ಗೌಡ್ರೆ, ಆಯ್ತು ಹಂಗಾರೆ.
ಹಾಂ ಹಾಂ ಧೈರ್ಯ ಆಗಿರಬೇಕು, ಪುಕ್ಕಳು ಬಿದ್ದರೆ ಅಷ್ಟೇ ನೀವು.
ಹಾಂ ಹಾಂ ಹಾಂ. ಸಮಯ ಗೌಡ್ರು ಹೇಳೋದೇ ಒಂದು ಕಡೆಯಿಂದ ಲೆಕ್ಕಾಚಾರ ಕರೆಕ್ಟಾಗಿದೆ.
ಹಾಂ ಹೇಳಪ್ಪ. ಹಾಂ
ಇಲ್ಲೇ ಎರಡು ದಿವಸ ಇದ್ಬಿಟ್ಟು ಎಲ್ಲ ಜನಗಳು ವಿಚಾರಿಸ್ಬಿಟ್ಟು ಹೋಗ್ಬೇಕೋ ಬ್ಯಾಡ್ವಾ, ಏನು ಮಾಡಬೇಕು, ನಾವು ವಿಚಾರಿಸ ಮುಂದಕ್ಕೆ ಹೆಂಗೆ ತಗೊಂಡೋಗ್ಬೇಕು ಅಂತ ಹೇಳ್ಬಿಟ್ಟು ನಾವು ಮುಂದುವರ್ಸೋಣ.
ಓಕೆ, ಹಾಂ
ಇವಾಗ ಗೌಡ್ರು ಒಳ್ಳೆ ಊಟ ಮಾಡಿಸಿದಾರಂತೆ, ತಿನ್ಬಿಟ್ಟೆ ಇಲ್ಲೇ ಇದ್ಬಿಟ್ಟೆ ಬೆನ್ಕವ್ರ ಜೊತೆ, ಏನಮ್ಮ ಬೆನ್ಕ, ಇಲ್ಲೇ ಎರಡು ದಿವಸ
ಹಾಂ
ಹೌದೌದೌದು.
ಇದ್ಬಿಟ್ಟೆ ಆಮೇಲೆ ವಿಚಾರಿಸ್ಬಿಟ್ಟು ನೋಡೋಣ.
ಎರಡು ದಿವಸ ಅಲ್ಲ ಸರ್, ಒಂದ್ ವಾರ ಇರಿ. ನಾವೇನು.
ಉಪ್ಸಾರು ಮುದ್ದೆ ಮಾಡಿಸ್ತೀನಿ, ಚೆನ್ನಾಗಿ ತಿನ್ನಿ.
ಹಾಂ
ಮುದ್ದೆ ಹಳ್ಳಿ ಮುದ್ದೆ ಹೆಂಗಿದೆ ನೋಡಿ, ಮುದ್ದೆ ನೋಡಿರಿ.
ಹೌದು, ತುಂಬಾ ದಿವಸ ಆಯ್ತು ನಾವು ಮುದ್ದೆ ತಿಂದೆ, ಗೌಡ್ರ ಮನೆ ಮುದ್ದೆ ತಿಂದ್ಬಿಟ್ಟೆ ಆ, ಊಟ ಮಾಡಿ ಇಲ್ಲೇ ಇದ್ಬಿಟ್ಟು ಬೆಳಗ್ಗೆ ನೋಡೋಣ.
ಹಾಂ ಹಾಂ ಹುರುಳಿಕಾಳು ಸೊಪ್ಪು ಸಾರು ಮಾಡಿಸ್ತೀನಿ, ಹೊಡೀರಿ ಬಿಗ್ಗಿಯಾಗಿ.
ಹ್ಮ್.
ಫ್ರೆಂಡ್ಸ್, ಇಷ್ಟೊತ್ತು ಕೇಳಿಸ್ಕೊಂಡ್ರಲ್ಲ ನಮ್ಮ ಶಿವಣ್ಣ ಗೌಡರು ಹೇಳಿದ್ದು. ಅವ್ರು ಹೇಳೋ ಮಾತು ಪ್ರತಿಯೊಂದು ನಮ್ಗೆ ಇಲ್ಲಿ ಕುತ್ಕೊಂಡು ಜಸ್ಟ್ ಅವ್ರ ಮನೇಲಿ ಒಂದು ಇಂಟರ್ವ್ಯೂ ಮಾಡೋದಕ್ಕೆ ಎದೆ ಜಲ್ ಅಂತ ಇದೆ. ಇನ್ನು ನಾವು ಇಬ್ಬರೇ ಮೂರು ಜನ ನಾಲ್ಕು ಜನ ಹೋಗೋದು ದೊಡ್ಡ ಹರಸಾಹಸನೇ ಆಗುತ್ತೆ. ಹಾಗಾಗಿ ಅವ್ರು ಹೇಳ್ದಂಗೆ ಇವತ್ತು ಒಂದು ಒಳ್ಳೆ ಊಟ ಮಾಡಿದ್ದಾರೆ, ಅಡುಗೆ ಇಲ್ಲೇ ಮಾಡಿಸಿದ್ದಾರೆ. ಊಟ ಮಾಡಿಕೊಂಡು ಆರಾಮಾಗಿ ನಮ್ಮ ಬೆನಕರಾಜ್ ಜೊತೆಲಿ ಇನ್ನೂ ಒಂದು ಸ್ವಲ್ಪ ಕಾಲ ಆಹಾರನ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹಾಗೆ ಇನ್ನೂ ಕೆಲವೊಂದು ವ್ಯಕ್ತಿಗಳನ್ನ ಈ ಊರವ್ರನ್ನ ಬೆಳಗ್ಗೆ ಮೀಟ್ ಮಾಡಿಸ್ತೀನಿ ಅಂತ ಶಿವಣ್ಣವ್ರು ಹೇಳಿದ್ದಾರೆ. ಹೋಗಿ ಅವ್ರನ್ನೂ ಮೀಟ್ ಮಾಡ್ತೀವಿ. ಭೇಟಿಯಾಗಿ ಇನ್ನೂ ಏನು ಅದರ ಒಂದು ಕೌತುಕ ಏನಿದೆ, ರಾಮಕೋಟೆ ಅನ್ನೋ ಒಂದು ಊರು ಇತ್ತಂತೆ ಅವ್ರ ತಾತಂದ್ರ ಕಾಲದಲ್ಲಿ, ಮುತ್ತಾತನ ಕಾಲದಲ್ಲಿ. ಬಟ್ ಇವಾಗ ಅದು ಕುರುಹು ಕೂಡ ಇಲ್ಲ. ಬಟ್ ಅಲ್ಲಿ ಆರು ಗಂಟೆ ಮೇಲೆ ಯಾರೂ ಹೋಗಲ್ಲ. ಈ ಎಲ್ಲ ಒಂದು ರಹಸ್ಯಕ್ಕೆ ಏನಿರ್ಬೋದು, ಅಲ್ಲಿ ಏನು ನಡೆದಿರ್ಬೋದು, ನಿಜವಾಗೂ ರಾಮ್ ರಾಮ ಅನ್ನೋದು ದೇವರು, ರಾವಣ ಅನ್ನೋದು ನಮ್ಮ ಪ್ರಕಾರ ಒಂದು ನೆಗೆಟಿವ್, ಒಂದು ಇನ್ನೊಂದು ಮತ್ತೊಂದು ಅಂತೀವಿ.
ಮನೆಗಳೆಲ್ಲ ಖಾಲಿ ಮಾಡಿದ್ದಾರೆ.
ಬಟ್ ರಾಮ್ ಕೋಟೆಯಲ್ಲಿ ರಾವಣಾಸುರ ಅಂತ ಯಾಕೆ ಬಂತು ಈ ಹೆಸರು, ಯಾರಿಟ್ರು, ಅದ್ರ ಇತಿಹಾಸ ಏನು, ಎಲ್ಲಿದೆ ಅದು, ನಿಜವಾಗೂ ಗೂಗಲಲ್ಲಿ ಹುಡುಕಿದ್ರೆ ಕೂಡ ಸಿಗ್ತಾ ಇಲ್ಲ. ನಾವು ಟ್ರೈ ಮಾಡಿದ್ದೀವಿ, ಗೂಗಲಲ್ಲಿ ಸಿಗ್ತಾ ಇಲ್ಲ. ಎಕ್ಸಾಕ್ಟ್ ಆ ಪಾಯಿಂಟ್ಗೆ ಹೋಗ್ತೀವಿ. ಪಾಯಿಂಟ್ಗೆ ಹೋಗಿ ಮುಂದಿನ ದಿನಗಳಲ್ಲಿ ಅದರ ಒಂದು ರಹಸ್ಯನ ಭೇದಿಸೋಣ ಅನ್ನೋದು ನಮಗೆ ತುಂಬ ಇಂಟ್ರೆಸ್ಟ್ ಆಗಿದೆ. ಹಾಗಾಗಿ ಅದನ್ನು ಮಾಡ್ತೀವಿ. ಇವತ್ತು ನೈಟು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಇನ್ನೂ ಒಂದು ಹಲವಾರು ಜನ ಸಿಗ್ತಾರಂತೆ. ಅವ್ರ ಹತ್ರ ಕೆಲವೊಂದು ಅಭಿಪ್ರಾಯಗಳು ತಗೊಂಡು ಮುಂದಿನ ವೀಡಿಯೋಗೆ ನಾವು ಏನು ರಾಮಕೋಟೆಗೆ ಹೋಗ್ಬೇಕು ಅಂದ್ಕೊಂಡಿದ್ದೀವಿ, ಅದಕ್ಕೆ ಇನ್ನೂ ಏನೇನು ಬೇಕು ಔಟ್ಪುಟ್ಸು ಇನ್ಪುಟ್ಸು ಬೇರೆಯವ್ರ ಹತ್ರ ತಗೊಂಡು ಇನ್ನು ಊರು ಜನ ಎಲ್ಲ ಬರ್ತೀನಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅವ್ರನ್ನೂ ಕೇಳ್ಕೊಂಡು ನೆಕ್ಸ್ಟ್ ಸ್ಟೆಪ್ಗಳನ್ನ ನಾವು ತಗೋಬೇಕು ಅಂತಿದ್ದೀವಿ. ಎಲ್ರಿಗೂ ಶುಭರಾತ್ರಿ, ಲವ್ you all. ಎಲ್ಲ ಊಟ ಮಾಡಿ.
ರಾವಣ ಎಲ್ಲಿರ್ತಾನೋ ರಾಮ ಅಲ್ಲಿರ್ತಾನೆ, ದೇವ್ರು ಎಲ್ಲಿರ್ತಾರೋ ಅಲ್ಲಿ ರಾಕ್ಷಸರು ಇರ್ತಾರೆ.
ರಾ ಹಾಂ ನೋಡಿ, ನಮ್ಮ
ಅದನ್ನ ಭೇದಿಸೋದೇ ನಮ್ಮ ತಂಡ.
ನಮ್ಮ ರುದ್ವಿನ್ ಹೇಳಿದ್ರು ಆ ಥರನೇ ಒಂದು ಪಂಚಿಂಗ್ ಡೈಲಾಗಲ್ಲಿ.
Good night.
Love you all, good night.